B Y ವಿಜಯೇಂದ್ರಗೆ ಭಿನ್ನರ ಭರ್ಜರಿ ಪೆಟ್ಟು, ಹೈಕಮಾಂಡ್ ಕೈಗೆ secret report, Mosha high voltage meeting. B Y Vijayendra ರಾಜ್ಯಾಧ್ಯಕ್ಷ ಕುರ್ಚಿ ಕಂಟಕಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. BY Vijayendra ಅವರನ್ನ ಕೆಳಗಿಳಿಸಬೇಕಾ ಅಥವಾ ಬೇಡ್ವಾ ಅನ್ನೋ ಗೊಂದಲ ಹೈಕಮಾಂಡ್ ನಾಯಕರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಇದಕ್ಕೆ ಕಾರಣ ಅತೃಪ್ತ ನಾಯಕರ ಬಿಗಿಪಟ್ಟು, ಜೊತೆಗೆ ಆ ಒಂದು ಸೀಕ್ರೆಟ್ ರಿಪೋರ್ಟ್. ಹಾಗಾದ್ರೆ ಏನದು secret report? Mosha high voltage meeting ಮಾಡಿದ್ದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ಅಪ್ಪನ ಕೃಪಾಶೀರ್ವಾದದಿಂದ ರಾಜ್ಯಾಧ್ಯಕ್ಷರಾಗಿದ್ದಾರೆಯೇ ವಿನಃ ತಮ್ಮ ವರ್ಚಸ್ಸು ಪ್ರಭಾವದಿಂದಲ್ಲ. ಜೊತೆಗೆ ಮೊದಲ ಸಲ ಎಂಎಲ್ಎ ಆದ ಕೂಡಲೇ ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಬಂದು ಕೂತು ಪಕ್ಷದ ಹಿರಿಯ ನಾಯಕರ ಮೇಲೆ ಸವಾರಿ ಮಾಡಿದ್ರೆ ಹಿರಿಯ ನಾಯಕರು ಸುಮ್ಮನೆ ಬಿಡ್ತಾರಾ? ನೋ ವೇ, ಚಾನ್ಸೇ ಇಲ್ಲ. ಹೀಗಾಗಿ ಅತೃಪ್ತ ಬಣದ ನಾಯಕರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾನೆ ಇದ್ದಾರೆ. ಜೊತೆಗೆ ಹೈಕಮಾಂಡ್ಗೆ ವಿಜಯೇಂದ್ರ ವಿರುದ್ಧ ಸೀಕ್ರೆಟ್ ಸಂದೇಶಗಳನ್ನ ಕಳಿಸುತ್ತಿದ್ದಾರೆ. ಹೀಗಾಗಿ ಆ ಸೀಕ್ರೆಟ್ ಸಂದೇಶದಲ್ಲಿ ಏನಿದೆ ಅನ್ನೋ ಕುತೂಹಲ ಈಗ ಭಾರಿ ಸದ್ದು ಮಾಡ್ತಿದೆ. ನಿಮ್ಗೆ ಗೊತ್ತಿರಲಿ, ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟಿಸಿದ ಮೇಲೆ ತಮ್ಮ ವಿರೋಧಿ ಬಣವನ್ನ ಅನಾಯಾಸವಾಗಿ ಮಟ್ಟ ಹಾಕಬಹುದು ಅಂತೇಳಿ BY Vijayendra ಭಾವಿಸಿದ್ರು. ಆದ್ರೆ ಯತ್ನಾಳ್ ಉಚ್ಚಾಟನೆಯ ನಂತರವೂ BY Vijayendra ವಿರೋಧಿ ಬಣ ಆಕ್ಟಿವ್ ಆಗಿರೋದು ವಿಜಯೇಂದ್ರಗೆ ಅತಿ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಜೊತೆಗೆ ತಮ್ಮ ವಿರೋಧಿ ಬಣದಿಂದಲೇ ತಮ್ಮ ತಲೆದಂಡವಾದ್ರೂ ಆಶ್ಚರ್ಯವಿಲ್ಲ. ಯಾಕಂದ್ರೆ ಇತ್ತೀಚೆಗಷ್ಟೇ ಬೆಳಗಾವಿಯಲ್ಲಿ ಜಾತ್ರೆ ನೆಪದಲ್ಲಿ ಒಂದೆಡೆ ಸೇರಿದ್ದ ಬಿಜೆಪಿಯ ಭಿನ್ನ ನಾಯಕರು ಬಳಿಕ ದಾವಣಗೆರೆಯಲ್ಲಿ ಜಿಎಂ ಸಿದ್ದೇಶ್ವರ ಅವರ ಹುಟ್ಟುಹಬ್ಬದ ಸಮಾವೇಶದಲ್ಲಿ ಒಟ್ಟಾಗಿದ್ರು. ಆನಂತರ ಮೊನ್ನೆ ಅಕ್ರಮ ಬಾಂಗ್ಲಾದೇಶಿ ವಲಸಿಗರ ವಿರುದ್ಧ ಜನಜಾಗೃತಿ ಅಭಿಯಾನದ ಹೆಸರಲ್ಲಿ ಪುನಃ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟಿಸಿದ ಬಳಿಕ ಬಹಿರಂಗವಾಗಿ ಒಟ್ಟಿಗೆ ಕಾಣಿಸಿಕೊಳ್ಳದ ಭಿನ್ನರು ಈಗ ಯತ್ನಾಳ್ ಅವರನ್ನ ದೂರವಿಟ್ಟು ಇನ್ನುಳಿದವರಷ್ಟೇ ಬಹಿರಂಗ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಆ ಮೂಲಕ ಯತ್ನಾಳ್ರಿಂದ ತಾವು ದೂರ ಇರುವ ಸಂದೇಶವನ್ನು ರವಾನಿಸುವ ಪ್ರಯತ್ನ ಮಾಡಿದ್ದಾರೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ರಾಮಗೊಂಡನಹಳ್ಳಿ ಸರ್ಕಾರಿ ಶಾಲಾ ಮೈದಾನದಲ್ಲಿ ಕಳೆದ ಭಾನುವಾರ ಅಕ್ರಮ ಬಾಂಗ್ಲಾದೇಶಿ ವಲಸಿಗರ ವಿರುದ್ಧ ಜನಜಾಗೃತಿ ಅಭಿಯಾನ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಬಿಜೆಪಿಯ ಎಲ್ಲಾ ನಾಯಕರು ಭಾಗಿಯಾಗಿರಲಿಲ್ಲ. ಒಂದು ಬಣದಲ್ಲಿ ಗುರುತಿಸಿಕೊಂಡಿರುವ ನಾಯಕರಷ್ಟೇ ಪಾಲ್ಗೊಂಡಿದ್ದು, ಇದು ಪಕ್ಷದೊಳಗಿನ ಬೇಗುದಿ ಕಡಿಮೆಯಾಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಎತ್ತಿ ಹಿಡಿದಿದೆ. ಅತ್ತ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಮುಹೂರ್ತ ನಿಗದಿಪಡಿಸಲು ಪಕ್ಷ ಗಂಭೀರ ಚಿಂತನೆಯಲ್ಲಿದ್ರೆ, ಇತ್ತ ಅಸಮಾಧಾನಿತ ಬಣದ ನಾಯಕರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡು ಪಕ್ಷಕ್ಕೆ ಪ್ರತ್ಯೇಕ ಸಂದೇಶವನ್ನೇ ಕೊಟ್ಟಂತಿದೆ. ಒಂದೆಡೆ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ವಿ ಸೋಮಣ್ಣ ಅವರು ಅಸಮಾಧಾನ ಶಮನಕ್ಕೆ ಯತ್ನಿಸುತ್ತಿದ್ದಾರೆ. ಇನ್ನೊಂದೆಡೆ ಅದೇ ಅಸಮಾಧಾನಿತರು ಭಿನ್ನರೊಂದಿಗೆ ಪುನಃ ಕಾಣಿಸಿಕೊಂಡಿದ್ದಾರೆ. ಬಿಜೆಪಿ ಮಹದೇವಪುರ ಮಂಡಲದ ವತಿಯಿಂದ ಕಳೆದ ಒಂದು ತಿಂಗಳಿನಿಂದ ಇಡೀ ವಿಧಾನಸಭಾ ಕ್ಷೇತ್ರದ ಅಕ್ರಮ ಬಾಂಗ್ಲಾ ವಲಸಿಗರ ದತ್ತಾಂಶ ಸಂಗ್ರಹಿಸಿದೆ. ಇದಕ್ಕಾಗಿ ಐದು ತಂಡ ಅಧ್ಯಯನ ಕೈಗೊಂಡು ವರದಿ ಸಿದ್ಧಪಡಿಸಲಾಗಿದೆ. ಜುಲೈ ಇಪ್ಪತ್ತೊಂದರಿಂದ ಸಂಸತ್ ಅಧಿವೇಶನ ಆರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಅದೇ ಸಮಯಕ್ಕೆ ಅಧ್ಯಯನ ವರದಿ ಸಲ್ಲಿಸಲು ಭಿನ್ನರ ಬಣ ನಿರ್ಧರಿಸಿದೆ. ಬಹುತೇಕ ಜುಲೈ ಇಪ್ಪತ್ತೆಂಟರಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ವರದಿ ಸಲ್ಲಿಸುವ ಸಾಧ್ಯತೆ ಇದ್ದು, ಅವರ ಭೇಟಿಗೆ ಸಮಯವನ್ನು ಕೇಳಲಾಗಿದೆ ಎನ್ನಲಾಗ್ತಿದೆ.
ಬಿವೈವಿ ಅಶೋಕ್ ಫೋಟೋಗಳಿಗೆ ಕೊಕ್. ಹೌದು ವೀಕ್ಷಕರೇ, ಮೊನ್ನೆ ನಡೆದ ಕಾರ್ಯಕ್ರಮದ ಮುಖ್ಯ ವೇದಿಕೆಯಲ್ಲಿ ಅಳವಡಿಸಲಾಗಿದ್ದ ಬ್ಯಾನರ್ನಲ್ಲಿ ಭಾರತೀಯ ಜನತಾ ಪಕ್ಷ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಎಂಬ ಬರಹದೊಂದಿಗೆ ಕಾರ್ಯಕ್ರಮದ ಶೀರ್ಷಿಕೆಯೂ ಇತ್ತು. ಪಕ್ಷದ ಚಿಹ್ನೆ, ಶಾಲು ಎಲ್ಲವನ್ನೂ ಬಳಸಲಾಗಿತ್ತು. ಎಡಬದಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ದೊಡ್ಡ ಭಾವಚಿತ್ರವಿದ್ರೆ, ಬಲಬದಿಯಲ್ಲಿ ಸ್ಥಳೀಯ ಶಾಸಕಿ ಮಂಜುಳಾ ಲಿಂಬಾವಳಿ ಹಾಗೂ ಅರವಿಂದ್ ಲಿಂಬಾವಳಿ ಅವರ ಭಾವಚಿತ್ರವಿತ್ತು. ಮಧ್ಯದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಫೋಟೋ, ಅದರ ಎಡಬಲಗಳಲ್ಲಿ Pratap Simha, Ramesh Jarkiholi, G M Siddeshwar, Kumar Bangarappa, B P Harish, B V Nayak ಅವರ ಫೋಟೋಗಳಿದ್ದುವು. ಎಲ್ಲಿಯೂ ಪಕ್ಷದ ರಾಜ್ಯಾಧ್ಯಕ್ಷ BY Vijayendra, ವಿಪಕ್ಷ ನಾಯಕ ಆರ್ ಅಶೋಕ್, ಚಲುವಾದಿ ನಾರಾಯಣ ಸ್ವಾಮಿ ಮತ್ತಿತರ ಪ್ರಮುಖ ನಾಯಕರ ಫೋಟೋಗಳು ಕಾಣಿಸಲಿಲ್ಲ. ಇದು ಈ ನಾಯಕರ ಮೇಲೆ ಅತೃಪ್ತ ಬಣದ ನಾಯಕರಿಗೆ ಇರೋ ಅಸಮಾಧಾನ ಎಷ್ಟು ಅನ್ನೋದನ್ನ ಸಾರಿ ಹೇಳ್ತಿದೆ. ಇನ್ನ ಈ ಹಿಂದೆ ವಕ್ಫ್ ಆಸ್ತಿ ವಿರುದ್ಧ ದತ್ತಾಂಶ ಸಂಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದ ಇದೇ ತಂಡ ರಾಷ್ಟ್ರ ಮಟ್ಟದಲ್ಲಿ ಶಹಬಾಷ್ಗಿರಿ ಪಡೆದುಕೊಂಡಿತ್ತು. ಬಳಿಕ ವಾಲ್ಮೀಕಿ ನಿಗಮದಲ್ಲಿ ನಡೆದಿದ್ದ ಅಕ್ರಮ ಹಣ ವರ್ಗಾವಣೆ ಆರೋಪ ಖಂಡಿಸಿ ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪಾದಯಾತ್ರೆ ನಡೆಸಲು ಚಿಂತನೆ ನಡೆಸಿತ್ತು. ಅದಕ್ಕೆ ಅವಕಾಶ ಸಿಗದಿದ್ದಾಗ ನ್ಯಾಯಾಲಯದ ಮೊರೆ ಹೋಗಿತ್ತು. ವಾಲ್ಮೀಕಿ ನಿಗಮ ಹಗರಣದ ದಾಖಲೆಗಳನ್ನ ಸಿಬಿಐಗೆ ವರ್ಗಾಯಿಸಲು ನ್ಯಾಯಾಲಯ ಆದೇಶಿಸಿದ್ದು, ಇದು ತಮ್ಮ ಹೋರಾಟಕ್ಕೆ ಸಂದ ಜಯ ಅಂತ ಬಿಂಬಿಸಿಕೊಂಡಿದೆ. ಈಗ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟ ಕೈಗೊಳ್ಳುವ ಮೂಲಕ ವರಿಷ್ಠರೊಂದಿಗೆ ಮತ್ತಷ್ಟು ಹತ್ತಿರವಾಗುವ ತವಕದಲ್ಲಿ ಭಿನ್ನರ ಬಣ ಇದ್ದು, ರಾಜ್ಯಾಧ್ಯಕ್ಷ BY Vijayendra ಅವರಿಗೆ ಪೈಪೋಟಿ ನೀಡಲು ಮುಂದಾಗಿದೆ. ಜೊತೆಗೆ BY Vijayendra ವಿರುದ್ಧ ಕರ್ನಾಟಕ ಬಿಜೆಪಿಯಲ್ಲಿ ಪ್ರಬಲ ಬಣ ಸೃಷ್ಟಿಯಾಗಿದೆ ಅನ್ನೋ ಮೆಸೇಜ್ ಅನ್ನ ಹೈಕಮಾಂಡ್ ಬಣಕ್ಕೆ ಕೊಟ್ಟಿದೆ. ಇದರಿಂದ ವಿಜಯೇಂದ್ರ ಅವರ ಒಬ್ಬರಿಗೋಸ್ಕರ ಇಷ್ಟು ನಾಯಕರನ್ನ ಪಕ್ಷದಿಂದ ಉಚ್ಚಾಟಿಸಲು ಸಾಧ್ಯವೇ ಇಲ್ಲ ಅನ್ನೋ ಮಾತುಗಳು ಹೈಕಮಾಂಡ್ ಅಂಗಳದಲ್ಲಿ ಕೇಳಿ ಬರ್ತಿವೆ. ಇದೇ ಕಾರಣಕ್ಕೆ ನಿನ್ನೆ ಅಮಿತ್ ಶಾ ಮತ್ತು ಮೋದಿ ಸೇರಿದಂತೆ ದಿಲ್ಲಿ ಬಿಜೆಪಿಯ ಪ್ರಮುಖ ನಾಯಕರು ಹೈವೋಲ್ಟೇಜ್ ಮೀಟಿಂಗ್ ನಡೆಸಿದ್ದಾರೆ. ಇದೆಲ್ಲವನ್ನು ನೋಡ್ತಿದ್ರೆ BY Vijayendra ಸದ್ಯದಲ್ಲಿ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯೋದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.